ಸ್ಥಳೀಯ ಗೆಳೆಯರ ಸಾಂಸ್ಕೃತಿಕ ವೇದಿಕೆ ರಾಯಚೂರು ಇವರ ವತಿಯಿಂದ ಅಕ್ಟೋಬರ್ 27ರಂದು ಸಂಜೆ 5:30ಕ್ಕೆ ಸ್ಟೇಷನ್ ರಸ್ತೆಯಲ್ಲಿರುವ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಕನ್ನಡ, ತೆಲುಗು, ಹಿಂದಿ ಚಿತ್ರಗೀತೆಗಳ ಸಂಗೀತ ಸಂಜೆ ಹಾಗೂ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಗೆಳೆಯರ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ರೆಡ್ಡಿ ತಿಮ್ಮಯ್ಯ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಭಾನುವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ರಾಯಚೂರು ಮಹಾನಗರ ಪಾಲಿಕೆಯ ಮಹಾಪೌರರಾದ ನರಸಮ್ಮ ನರಸಿಂಹಲು ಮಾಡಗಿರಿ ಉದ್ಘಾಟಿಸಲಿದ್ದಾರೆ. ಹಿರಿಯ ನ್ಯಾಯವಾದಿ ಸಿಎಸ್ ರಸ್ತಾಪುರ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಡಿಎ ಮಾಜಿ ಅಧ್ಯಕ್ಷ ಬಿ ಗೋವಿಂದ್, ಕಾಂಗ್ರೆಸ್ ಮುಖಂಡ ಈರಣ್ಣ ಭಂಡಾರಿ, ನ್ಯಾಯಾಂಗ ಇಲಾಖೆ ನಿವೃತ್ತ ಶಿರಸ್ತೇದಾರ ಹಾಗೂ ಯೋಗ ಗುರು ವಿಠೋಬಾರಾವ್, ನಿವೃತ್ತ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ವೆಂಕಟೇಶ್ವರರಾವ್, ಹಿರಿಯ ಕಲಾವಿದ ಜಿತೇಂದ್ರ ಆರ್ಯ ಮತ್ತು ನಿವೃತ್ತ ಪ್ರಾಚಾರ್ಯ ಅಲ್ಲಾಬಕ್ಷ ಭಾಗವಹಿಸಲಿದ್ದಾರೆ ಎಂದರು. ವಕೀಲರು ಹಾಗೂ ಗಾಯಕರಾದ ಟಿ ಚಂದ್ರಶೇಖರ್ ರೆಡ್ಡಿ, ಮಲ್ಲಣ್ಣ ಹರವಾಳ, ಕೃಷ್ಣಮೂರ್ತಿ, ರಾಜಶೇಖರ್ ರಂಗ, ರಮೇಶ್ ಇಲಿಯಾಸ್ ಹಾಗೂ ಅಕ್ಕ ಮಹಾದೇವಿ, ಜಯಶ್ರೀ, ಸುಚರಿತಾ, ಝಾನ್ಸಿ ರಾಣಿ, ಲತಾ, ಶೈಲಜಾ ಇವರುಗಳು ಕನ್ನಡ, ತೆಲುಗು ಹಾಗೂ ಹಿಂದಿ ಚಲನಚಿತ್ರ ಗೀತೆಗಳ ಸಪ್ತಸ್ವರ ಸಂಜೆಯಲ್ಲಿ ಗಾಯನ ಸುಧೆ ಉಣಬಡಿಸಲಿದ್ದಾರೆ. ವಾದ್ಯವೃಂದದಲ್ಲಿ ನರೇಂದ್ರ ಕುಮಾರ್ ಕೀಬೋರ್ಡ್, ರಘುಕುಮಾರ್ ತಬಲಾ, ಧ್ರುವರಾಜ್ ಕಾಂಗೋ ಮತ್ತು ಖಾಜಾ ಪಾಷಾ ಪ್ಯಾಡ್ ಗಾಯಕರಿಗೆ ಸಂಗೀತ ನಿರ್ದೇಶನ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಹಿರಿಯ ಗಾಯಕರಾದ ವಿಠೋಬಾರಾವ್, ಅಶೋಕ್ ಬಾಸುಕರ್, ಗುರುರಾಜ್ ಕುಲಕರ್ಣಿ, ಅಜಿತ್ ಸಿಂಗ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದರು. ಸಾರ್ವಜನಿಕರು, ಸಂಗೀತ ಪ್ರೇಮಿಗಳು ಹಾಗೂ ಸಾಂಸ್ಕೃತಿಕ ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
10/2025ರಂದು ನಗರದ ಪಂಡಿತ್ ಸಿದ್ದರಾಮ್ ರಂಗಮಂದಿರದಲ್ಲಿ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ನಾವು ನಮ್ಮ ಗೆಳೆಯರ ಸಾಂಸ್ಕೃತಿಕ ವೇದಿಕೆಯಿಂದ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ಅಭಿಮಾನಿಗಳು ಹಾಗೂ ನಮ್ಮೆಲ್ಲ ನಮ್ಮನ್ನು ಪ್ರೋತ್ಸಾಹಿಸ್ತಕ್ಕಂಥ ಎಲ್ಲ ಅಭಿಮಾನಿಗಳು, ಸ್ನೇಹಿತರು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವು ಈ ಮೂಲಕ, ಈ ಮಾಧ್ಯಮದ ಮೂಲಕ ಎಲ್ಲ ಸಂಗೀತ ಪ್ರೇಮಿಗಳಲ್ಲಿ ಹಾಗೂ ನಮ್ಮ ಸ್ನೇಹಿತರಲ್ಲಿ ಅಥವಾ ಎಲ್ಲ ನಮ್ಮ ಅಭಿಮಾನಿಗಳಲ್ಲಿ ಈ ವೇದಿಕೆಯ ಮುಖಾಂತರ ನಾವು ತಮ್ಮಲ್ಲಿ ವಿನಂತಿಸುತ್ತಾ, ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರಲ್ಲಿ ಮತ್ತು ವಿನಂತಿ ಏನಂದರೆ, ಈ ಒಂದು ವಿಷಯವನ್ನು ತಮ್ಮ ಎಲ್ಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಕೊಟ್ಟು ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಾವು ಕೂಡ ಕಾರಣೀಭೂತರಾಗಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ ಈ ಒಂದೆರಡು ಮಾತುಗಳನ್ನು.
ಈ ಸಂದರ್ಭದಲ್ಲಿ ವೀರೇಶ್, ಶ್ರೀನಿವಾಸ್ ಯಾದವ್ ಸೇರಿದಂತೆ ಇತರರಿದ್ದರು.